ಹೆಲ್ಲೋ my dears, ಲೈಫಲ್ಲಿ ಇರೋ ಪ್ರಾಬ್ಲಮ್ಸು ಸಾಲ್ವೇ ಆಗ್ತಾಯಿಲ್ಲ, ಅದಕ್ಕೆ ಒಂದು ಸೊಲ್ಯೂಷನ್ನೇ ಸಿಗ್ತಾ ಇಲ್ಲ, ನಮ್ಮ ಲೈಫೇ ಇಷ್ಟು, ನಮ್ಮ ಹಣೆ ಬರಹನೇ ಇಷ್ಟು, ನಮ್ಮ ಜೀವನನೇ ಇಷ್ಟು, ಆ ಥರ ಎಲ್ಲ ಫೀಲ್ ಆಗ್ತಾಯಿದ್ರೆ ಮೈ ಡಿಯರ್ಸ್, ಒಮ್ಮೆ ಈ ಮಾತನ್ನು ಕಿವಿಗೊಟ್ಟು ಕೇಳಿಸ್ಕೊಳ್ಳಿ. ನಿಮ್ಮ ತಂದೆ ತಾಯಿ ಇರ್ತಾರಲ್ವ, ಅವರ ಒಂದು ಲೈಫನ್ನು ಇನ್ಸ್ಪಿರೇಷನ್ ಆಗಿ ತಗೊಳ್ಳಿ. ತಂದೆ ತಾಯಿ ಪಟ್ಟಂಥ ಕಷ್ಟ, ನೋವು, ಆ ದುಃಖ, ಅವ್ರ ಲೈಫಲ್ಲಿ ಅವ್ರು ಪಟ್ಟಂಥ ಸ್ಟ್ರಗಲ್ಸು, ಅವರು ಒಂದು ಹಂತಕ್ಕೆ ಬಂದು ನಿಲ್ಲಬೇಕಾದ್ರೆ ಅಥವಾ ಒಂದು ಹಂತಕ್ಕೆ ಒಂದು ಉತ್ತಮವಾದಂಥ ಜೀವನ ಶೈಲಿಯನ್ನು, ಒಂದು ಉತ್ತಮವಾದಂಥ ಜೀವನ ಬದುಕನ್ನು ಕಟ್ಕೊಳ್ಬೇಕಾದ್ರೆ ಅವ್ರು ಪಟ್ಟಂಥ ಕಷ್ಟಗಳು, ಕಲ್ಲು ಮುಳ್ಳಿನ ಹಾದಿ, ಅವ್ರು ಪಟ್ಟಂಥ ಸಂಬಂಧಿಕರಿಂದ ಪಟ್ಟಂಥ ಕಷ್ಟಗಳಿರಬಹುದು ಅಥವಾ ಸ್ನೇಹಿತರಿಂದ ಪಟ್ಟಂಥ ಕಷ್ಟಗಳಿರಬಹುದು, ಜೀವನದಲ್ಲಿ ಬದುಕು ಇಟ್ಟಂಥ ಪರೀಕ್ಷೆಗಳಿರಬಹುದು. ಆ ಎಲ್ಲ ಪರೀಕ್ಷೆಗಳಲ್ಲಿ ಅವರು ಹೇಗಿದ್ದರು, ಹೇಗೆ ಅದನ್ನೆಲ್ಲ ಸಂಭಾಳಿಸ್ಕೊಂಡು ಬಂದರು, ಅದನ್ನೆಲ್ಲ ಒಮ್ಮೆ ನೆನಪು ಮಾಡ್ಕೊಳ್ಳಿ. ನೀವು ತುಂಬ ಚಿಕ್ಕ ಚಿಕ್ಕ ಮಕ್ಕಳಿರ್ತೀರ, ಅಂದರೆ ಒಂದು ಹಂತಕ್ಕೆ ಬುದ್ಧಿ ಬೆಳೆದಿರುತ್ತೆ. ಅಂದರೆ ತೀರಾ ಚಿಕ್ಕವರು ಅಂತ ಏನಲ್ಲ, ಅಂದರೆ ಅಲ್ಲಿ ನಮ್ಮ ತಂದೆ ತಾಯಿ ಏನು ಕಷ್ಟಪಟ್ಟಿದ್ದಾರೆ, ನಮ್ಮನ್ನು ಹೇಗೆ ಸಾಕಿದ್ದಾರೆ, ನಾವು ಲೈಫಲ್ಲಿ ಏನೆಲ್ಲ ಸ್ಟ್ರಗಲ್ಸ್ ನೋಡಿದ್ದೀವಿ, ಆ ಎಲ್ಲ ಸ್ಟ್ರಗಲ್ಸಿಂದ ನಾವು ಇವತ್ತು ಎಷ್ಟು ಬೆಟರ್ ಆಗಿದ್ದೀವಿ, ಮತ್ತು ಹಿಂದೆ ಇದ್ದ ಲೈಫ್ಗೂ ಇವತ್ತಿನ ಒಂದು ಲೈಫ್ಗೂ ನಾವು ಎಷ್ಟು ಬೆಟರ್ ಲೈಫ್ ಲೀಡ್ ಮಾಡ್ತಾಯಿದ್ದೀವಿ, ಮತ್ತು ಹಿಂದೆ ಇದ್ದಂಥ ಕಷ್ಟ ಇವತ್ತಿದೆಯಾ, ಇವತ್ತಿರುವಂಥ ಕಷ್ಟ ಇನ್ನು ಮುಂದೆ ಇರುತ್ತಾ, ಒಮ್ಮೆ ಯೋಚನೆ ಮಾಡಿ. ಆ ಒಂದು ಯೋಚನೆಯನ್ನು ಮಾಡಿ ನಿಮಗೆ ನೀವು ಧೈರ್ಯ ತಗೊಳ್ಳಿ, ಭರವಸೆಯಿಂದ ನಂಬಿಕೆ ಇಟ್ಟು ಕೆಲಸವನ್ನು ಮಾಡಿ. ನಿಮ್ಮ ಕೆಲಸದಲ್ಲಿ ನಿಮ್ಮ ಗಮನ ಇರಲಿ. ನೀವು ಎಂಥದೇ ಕೆಟ್ಟ ಸಿಚುವೇಷನಲ್ಲಿರ್ಬೋದು, ಎಂಥದೇ ಕೆಟ್ಟ ಪರಿಸ್ಥಿತಿಯಲ್ಲಿರ್ಬೋದು, ಆ ಒಂದು ಸಿಚುವೇಷನ್ನು ಒಂದು ಹೊಸ ಯೂ ಟರ್ನ್ ಯಾವ ಕ್ಷಣ ಬೇಕಾದರೂ ತಗೋಬೋದು. ಅದು ತನಗೆ ತಾನೇ ಬದಲಾಗಲ್ಲ. ನಿಮ್ಮ ಮನಸ್ಸು, ಮನಸ್ಥಿತಿ, ನಿಮ್ಮ ವ್ಯಕ್ತಿತ್ವ, ನೀವು ತಗೊಳ್ಳುವಂಥ ನಿರ್ಧಾರಗಳು, ನೀವು ಯೋಚನೆ ಮಾಡುವಂಥ ಪರಿ, ನೀವು ಬದುಕುವಂಥ ರೀತಿ, ನೀವು ಯೋಚನೆ ಮಾಡುವ ರೀತಿ, ನೀವು ತಗೊಳ್ಳುವಂಥ ನಿರ್ಧಾರಗಳು ನಿಮ್ಮ ಬದುಕನ್ನು ನಿರ್ಧರಿಸುತ್ತೆ. ಹಾಗಾಗಿ ತುಂಬ ಯೋಚನೆ ಮಾಡಿ ತಾಳ್ಮೆಯಿಂದ ಒಂದು ಒಳ್ಳೆ ಡಿಸಿಷನ್ಸ್ನ ತಗೊಳ್ಳಿ. ಲೈಫಲ್ಲಿ ಸಮಯ, ಸಂದರ್ಭ, ಪರಿಸ್ಥಿತಿಗೆ ತಕ್ಕಂತೆ ಡಿಸಿಷನ್ಸ್ನ ನಾವು ತಗೊಳ್ಬೇಕಾಗತ್ತೆ. ಅಂದರೆ ನಿರ್ಧಾರಗಳನ್ನು, ಉತ್ತಮವಾದಂಥ ನಿರ್ಧಾರಗಳನ್ನು ನಾವು ತಗೊಳ್ಬೇಕಾಗತ್ತೆ ಅಲ್ವಾ ಮೈ ಡಿಯರ್ಸ್? ಲೈಫಲ್ಲಿ ಏನೇ ಇರಲಿ, ಬೆಸ್ಟ್ ಡೇ ಬೈ ಡೇ ನಮ್ಮ ಒಂದು ಬೆಸ್ಟ್ ವರ್ಷನ್ ನಾವಾಗಬೇಕು. ಅಂದರೆ ನಮ್ಮನ್ನು ನಾವು ಇನ್ನಷ್ಟು ಮತ್ತಷ್ಟು ಮಗದಷ್ಟು ಬೆಟರ್ ಮಾಡ್ಕೊಳ್ತಾ ಹೋಗಬೇಕು, ಬೆಟರ್ ಲೈಫನ್ನು ಲೀಡ್ ಮಾಡಬೇಕು ಅಲ್ವಾ? ಆ ಒಂದು ಥಾಟ್ ಸದಾ ನಿಮ್ಮ ಮೈಂಡಲ್ಲಿರಲಿ. ಹಾಗೆಯೇ ತಂದೆಗಿಂತ ಬೆಸ್ಟ್ ಹೀರೋ ಇರಲ್ಲ, ತಾಯಿಗಿಂತ ಬೆಸ್ಟ್ ಹೀರೋಯಿನ್ನೂ ಇರಲ್ಲ ಅಲ್ವಾ? ಯಾಕಂದರೆ ನಾವು ಬದುಕಲಿಕ್ಕೆ, ನಾವು ಜೀವನವನ್ನು ಕಟ್ಕೊಳ್ಳಿಕ್ಕೆ ಅವರ ಒಂದು ನಡೆದು ಬಂದ ಹಾದಿ, ಅವರು ತಗೊಂಡಂಥ ನಿರ್ಧಾರಗಳು, ಅವರು ಬದುಕುವ ಪರಿ ನಮಗೆಷ್ಟೋ ಇನ್ಸ್ಪಿರೇಷನ್ ಆಗುತ್ತೆ ಅಲ್ವಾ? ಹಾಗಾಗಿ ಸಮಯ, ಸಂದರ್ಭ, ಪರಿಸ್ಥಿತಿ ಏನೇ ಇದ್ದರೂ ಈ ಸಮಯ ಖಂಡಿತ ಶಾಶ್ವತ ಅಲ್ಲ. ಆ ಒಂದು ವಾಕ್ಯನ ಸದಾ ನೆನಪಿನಲ್ಲಿಟ್ಕೊಳ್ಳಿ. ಹಾಗೆಯೇ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ. ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಒಳ್ಳೆ ಕಾಮೆಂಟ್ ಮಾಡಿ. ಎಲ್ಲರಿಗೂ ಶುಭವಾಗಲಿ. Thank you.